ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಶ್ರೀ ಕ್ರೋಧಿನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕ್ರೋಧಿನಾಮ ಸಂವತ್ಸರದಲ್ಲಿ ಮೀನರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಮೀನರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಹಂಸಯೋಗ ಪ್ರಾರಂಭವಾಗ್ತಾ ಇದೆ. ಈ ವರ್ಷದಲ್ಲಿ ಮೀನರಾಶಿಯವರಿಗೆ ಅಚ್ಚುಮೆಚ್ಚಾಗಿ ಬಾಳುವಿರಿ, ವಿಶೇಷವಾಗಿ ಬಾಳ್ತೀರಿ, ಗೌರವ ಸಂಪಾದನೆ ಮಾಡ್ಕೊತೀರಿ. ಹೀಗಿದ್ದರೆ ಮನುಷ್ಯ ಅಂದರೆ ಹೀಗಿರಬೇಕು, ಜೀವನ ಅಂದರೆ ಹೀಗೆ ನಡೆಸಬೇಕು, ವ್ಯಕ್ತಿ ಅಂದರೆ ಹಿಂಗಿರಬೇಕು ಅಂತ ಅಚ್ಚುಮೆಚ್ಚಾಗಿ ಎಲ್ಲರಿಗೂ ನಡ್ಕೊತೀರಿ. ಬಾಳುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಕುಟುಂಬ ಬಹಳ ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ. ಮನೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಇಂಪ್ರೂವ್ಮೆಂಟ್ ಆಗ್ತಾರೆ. ಯಾರು ಮೀನರಾಶಿಯವರು ಮನೆಯಲ್ಲಿ ಹಿರಿಯರಿರ್ತೀರಲ್ಲ, ಅಂಥವರ ಕೈ ಕೆಳಗಿರುವಂಥವರು ಪ್ರತಿಯೊಬ್ಬರೂ ಸಹ ಏಳಿಗೆಯನ್ನು ಆಗ್ತೀರಿ. ಇದೇ ಹೇಳೋದು ದೊಡ್ಡವರ ಆಶೀರ್ವಾದ ಅಂತ ಹೇಳೋದು. ಮನೆಗೆ ಒಬ್ಬ ವ್ಯಕ್ತಿಗೆ ಒಳ್ಳೆಯದಾದರೆ ಇಡೀ ಮನೆ ಬೆಳೀತದೆ. ಹಾಗಾಗಿ ಮೀನರಾಶಿಯವರ ಕುಟುಂಬ ವಿಶೇಷವಾಗಿ ಬೆಳೆಯುವಂಥ ಕಾಲ ಆಗಿದೆ. ಸತ್ಕಾರ್ಯಗಳನ್ನು ಮಾಡ್ತೀರಿ, ಒಳ್ಳೊಳ್ಳೆ ಕಾರ್ಯಗಳು, ಧರ್ಮ ಕಾರ್ಯಗಳನ್ನು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಉದ್ಯೋಗದಲ್ಲಿ ಒಳ್ಳೆ ವಾತಾವರಣ ಸಿಗ್ತದೆ ನಿಮಗೆ, ಎಲ್ಲ ಕಿರಿಕಿರಿಗಳೆಲ್ಲ ಹೋಗ್ತದೆ, ಶುಭವಾಗಿರ್ತದೆ ಉದ್ಯೋಗದಲ್ಲಿ. ಮತ್ತು ವಿವಾಹಾದಿ ಕಾರ್ಯಗಳು ನಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹಿರಿಯ ಅಧಿಕಾರಿಗಳಾಗುವಂಥ ಯೋಗ, ಒಳ್ಳೊಳ್ಳೆ ಪ್ರಮೋಷನ್ ಸಿಗ್ತದೆ ನಿಮಗೆ ಕೆಲಸಗಳಲ್ಲಿ, ಉನ್ನತವಾದ ಅಧಿಕಾರಗಳು ಸಿಗ್ತದೆ. ಮತ್ತು ಹಿರಿಯರ ಆಸ್ತಿಗಳು ಸಹ ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ಮತ್ತು ಯಾವುದೇ ಕಾರಣಕ್ಕೂ ಸಹ ದೇವರು ನಿಮಗೆ ಕೊಟ್ಟು ಬಾಳುವಂಥ ಯೋಗ ಆಗಿದೆ. ಆದ್ದರಿಂದ ಅನ್ಯಾಯದನಕ್ಕೆ ಕೈ ಚಾಚಬೇಡಿ. ಯಾರಿಗೂ ಕೆಟ್ಟ ದುಡ್ಡು ಬರುತ್ತೆ ಅಂದರೆ ಯಾವ ಕಾರಣಕ್ಕೂ ಹೋಗಬೇಡಿ, ಹೆಸರು ಕೆಡಿಸ್ಕೊಂಡ್ಬಿಡ್ತೀರಿ ಮತ್ತು ಗೌರವಕ್ಕೆ ಧಕ್ಕೆ ತಂದ್ಕೊಂಡ್ಬಿಡ್ತೀರಿ. ಹಾಗಾಗಿ ಆ ಸಣ್ಣ ವಿಚಾರವನ್ನು ಅಲ್ಲಿಗೆ ಅಲ್ಲಿಗೆ ಬಿಟ್ಟುಬಿಡಿ. ಅನ್ಯಾಯವಾದ ಹಣ ನಿಮಗೆ ಬೇಡ. ನೀವು ಅಂದುಕೊಂಡ ಕಾರ್ಯಗಳು ನೆರವೇರುವುದು. ಯಾವುದು ನಿಲ್ಲದೆ ಎಲ್ಲ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತದೆ. ದೇವ್ರು ಕೊಡ್ತಾನೆ ನಿಮಗೆ, ಯಾಕೆಂದರೆ ಈ ವರ್ಷ ಅಂಥ ಯೋಗ ಹುಟ್ಟಿದೆ ನಿಮಗೆ. ಮತ್ತು ಆರೋಗ್ಯದ ಸ್ವಲ್ಪ ಕಿವಿಗೆ ತೊಂದರೆ ಆಗ್ಲಾಗ್ಬರ್ತದೆ, ಭಾಳ ಹುಷಾರಾಗಿರಿ. ಕಿವಿ ತೊಂದರೆಗಳಾಗ್ಬಿಡ್ತದೆ, ಭಾಳ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಮತ್ತು ವಿವಾಹಕ್ಕೆ ವಧುವರರು ಸಿಗ್ತಾರೆ. ಆದರೆ ಈ ಮೀನರಾಶಿಯವ್ರಿಗೆ ಏನಾಗಿದೆ ಅಂದರೆ ಬಹಳ ಸುಂದರವಾಗಿರುವಂಥ ಜೋಡಿಗಳು ಸಿಗ್ತದೆ ಈ ವರ್ಷ ಇವರಿಗೆ. ಒಬ್ರಿಗೊಬ್ರು ಭಾಳ ನೋಡಲಿಕ್ಕೆ ವಿದ್ಯೆ, ಬುದ್ಧಿ, ಕೆಲಸ ಕಾರ್ಯ ಎಲ್ಲವೂ ಭಾಳ ಸುಂದರವಾಗಿರ್ತದೆ, ಬಹಳ ಚೆನ್ನಾಗಿರ್ತದೆ. ಮತ್ತು ಪತಿ ಪತ್ನಿಯರು ವಧುವರಿಬ್ಬರು ಬಹಳ ನಮ್ರತೆಯಿಂದ ಬಾಳ್ತಾರೆ, ಯಾವುದೇ ಕಾರಣಕ್ಕೂ ತೊಂದರೆಗಳು ಬರೋದಿಲ್ಲ. ಪ್ರೀತಿ ವಿಶ್ವಾಸ ಭಾಳ ಜೋರಾಗಿರ್ತದೆ ಮೀನರಾಶಿಯವರಿಗೆ. ಈ ವರ್ಷ ಮದುವೆ ಆದರೆ ನಿಮ್ಮ ಗಂಡ ಸಂಬಂಧ ಭಾಳ ಹೊಂದಾಣಿಕೆ ಭಾಳ ಚೆನ್ನಾಗಿರ್ತದೆ. ಮತ್ತು ಉತ್ತಮವಾದ ಜೀವನವನ್ನು ನಡೆಸುವಂಥ ಯೋಗ ಅದೇ ಹಂಸಯೋಗ.
ವಿಶೇಷವಾಗಿ ಯಾವಾಗಲೂ ಬರೋದಿಲ್ಲ ಇದು. ಮದುವೆ ಆದಮೇಲೆ ತೊಂದರೆ ಆದಪ್ಪ, ಕಷ್ಟ ಬಿದ್ವಿ ಅಂದರೆ ಈಗ ನಿಮ್ಗೆ ಹಂಗಲ್ಲ, ಭಾಳ ಸುಖ ಹಂಸಯೋಗ ಬಂದಿದೆ. ಈ ರಾಜರಿಗೆ ಪ್ರಿಯರಾಗಿರ್ತೀರಿ ನೀವು, VIP ಒಳ್ಳೆ ಪ್ರಿಯರಾಗಿರ್ತೀರಿ, ಒಳ್ಳೆ ಗೌರವ ಸಂಪಾದನೆಗಳಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಹಿರಿಯರು ಹಾಗೂ ಗುರುಗಳನ್ನು ಭಕ್ತಿಯಿಂದ ಸೇವೆ ಮಾಡಿರಿ, ಗೌರವ ಕೊಡ್ರಿ ಅವರಿಗೆ, ಗುರುಗಳಿಗೆ, ಹಿರಿಯರಿಗೆ ಗೌರವ ಕೊಟ್ಟು ನೋಡ್ಕೊಳ್ಳಿ ಮತ್ತು ಸೇವೆಯನ್ನು ಮಾಡಿ ಅನುಕೂಲವಾಗ್ತದೆ. ದಾನ ಧರ್ಮಗಳಿಗೆ ಸ್ವಲ್ಪ ಹಣ ಖರ್ಚಾಗ್ತದೆ, ಆದರೂ ಸಹ ಒಳ್ಳೆ ಕೆಲಸ ಕಾರ್ಯ ಪ್ರಾರಂಭ ಅನುಕೂಲ ಆಗ್ತದೆ, ತೊಂದರೆ ಇಲ್ಲ. ಮತ್ತು ಧರ್ಮದಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸ್ಕೊತೀರಿ, ದೇವರ ಧರ್ಮ ತಿಳ್ಕೋಬೇಕು, ಶಾಸ್ತ್ರ ಓದಬೇಕು ಅಥವಾ ಒಳ್ಳೊಳ್ಳೆ ವಿಚಾರ ತಿಳ್ಕೋಬೇಕು ಅಂತೀರಿ, ಮಾಡಿರಿ, ಅದು ಬಹಳ ಒಳ್ಳೆಯದಾಗ್ತದೆ. ಮತ್ತು ವಿಶೇಷವಾಗಿ ಸ್ನೇಹಿತರ ಬಗ್ಗೆ ಗಮನವಿರಲಿ, ಹೆಚ್ಚು ಹಚ್ಕೊಳ್ಳೋಕೆ ಹೋಗಬೇಡಿ ಅವ್ರನ್ನ, ಎಷ್ಟು ಬೇಕೋ ಅಷ್ಟೇ ಇರಬೇಕು ಅವರಲ್ಲಿ. ಮತ್ತು ತಂದೆಯ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ನಿಮ್ಮ ತಂದೆಯವರು, ಮೀನರಾಶಿಯವರ ತಂದೆಯವರ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ಗಮನ ಕೊಡಿ. ಮತ್ತು ಸ್ವಲ್ಪ ಮನಃಶಾಂತಿ ಇರೋದು ಅದರಿಂದ, ಹಾಗಾಗಿ ಮನಸ್ತಾಪ ಶಾಂತಿ ತಗೊಳ್ಳಿ. ಸ್ವಲ್ಪ ಕೋಪತಾಪ ಜಾಸ್ತಿ ನಿಮಗೆ, ರಾಹು ಜನ್ಮ ಕೂತ್ಬಿಟ್ಟದೆ ನಿಮಗೆಲ್ಲರಿಗೂ. ಹಿಂದೆ ಮುಂದೆ ನೋಡಿದ್ರೆ ಮಾತಾಡ್ಬಿಡ್ತಾರೆ, ಹಿಂದೆ ಮುಂದೆ ಯೋಚನೆನೇ ಮಾಡಲ್ಲ. ಹಾಗಾಗಿ ಸ್ವಲ್ಪ ಕೋಪತಾಪಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿ ಮೀನರಾಶಿ ಸ್ವಲ್ಪ ಹೆಂಡತಿ ಮಾತು ಕೇಳಿ ನೋಡಿರಿ, ಸ್ವಲ್ಪ ಅಯ್ಯಮ್ಮ ಯೋಚನೆ ಮಾಡಿ ಮಾತಾಡ್ತಾಳೆ. ನಿಮ್ಮ ಮಾತರ ಮೇಲೆ ಹೋಗಬಾರ್ರಿ, ಅವ್ರ ಮಾತು ಬೆಲೆ ಕೊಟ್ಟು ಹೋಗ್ರಿ, ಎಲ್ಲ ಕೆಲಸಗಳು ಅನುಕೂಲವಾಗ್ತದೆ. ಮತ್ತು ಒಳ್ಳೆ ಹಿತವಚನವನ್ನು ಮಾತಾಡ್ತಾಳೆ ಹುಡುಗಿ. ಸೊ ಹಾಗಾಗಿ ಅದನ್ನು ನೀವು ಉಪಯೋಗಿಸ್ಕೊಳ್ಳಿ. ಮತ್ತು ಅವರ ಮಾತನ್ನು ಕೇಳೋಕ್ಕೆ ಮಾಡಿ ಕೆಲಸ ಮಾಡಿದ್ರೆ ಎಲ್ಲ ಕೆಲಸಗಳು ಅನುಕೂಲ ಬರ್ತದೆ. ನೀವೇನು ಕೆಲಸ ಮಾಡಬೇಕು ಅದನ್ನು ಡಿಸ್ಕಷನ್ ಮಾಡಿ, ಗಂಡ ಹೆಂಡತಿ ಇಬ್ಬರು ಆ ಡಿಸ್ಕಷನ್ ಮಾಡಿ ಆ ಅಮ್ಮನ ಮಾತು ಬೆಲೆ ಕೊಟ್ಟೋಗಿ ಎಲ್ಲ ಕೆಲಸಗಳು ಅಭಿವೃದ್ಧಿ ಆಗ್ತದೆ. ಈ ವರ್ಷದಲ್ಲಿ ನೀವು ವಿಶೇಷವಾಗಿ ನಾಗಾರಾಧನೆಯನ್ನು ಮಾಡಬೇಕು, ನಾಗದೇವರ ಪೂಜೆಯನ್ನು ಮಾಡಬೇಕು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು, ಘಾಟಿಗೆ ಹೋಗಬೇಕಾಗ್ತದೆ. ಇಂಥ ಕಡೆ ಹೋಗಿ ನಾಗಪೂಜೆಯನ್ನು ಮಾಡಿಕೊಂಡು ಬಂದರೆ ಎಲ್ಲ ಕೆಲಸ ಅನುಕೂಲವಾಗ್ತದೆ. ಮತ್ತು ವಿಶೇಷವಾಗಿ ಒಂದು ಕನಕ ಪುಷ್ಪರಾಗ, ಯೆಲ್ಲೋ ಸಫೈರ್ ಮತ್ತು ಗೋಮೇಧಿಕವನ್ನು ಎರಡು ರತ್ನಗಳನ್ನು ಧಾರಣೆ ಮಾಡಿದ್ರೆ ಎಲ್ಲ ಕಷ್ಟಗಳಿಂದಲೂ ಪರಿಹಾರವಾಗ್ತದೆ. ಹಾಗಾಗಿ ಈ ವರ್ಷ ಭಾಳ ಉತ್ತಮ ಫಲವನ್ನು ನೀವು ನಿರೀಕ್ಷಣೆ ಮಾಡಬಹುದು. ನಿಮಗೆ ಈ ವರ್ಷದಲ್ಲಿ ಭಾನುವಾರ, ಮಂಗಳವಾರ, ಗುರುವಾರ, ಶನಿವಾರಗಳು ಬಹಳ ಉತ್ತಮವಾದ ವಾರಗಳಾಗಿದೆ. ಮತ್ತು ಹಳದಿ, ಕೆಂಪು, ಕೇಸರಿ ಎಲ್ಲ ಬಹಳ ಒಳ್ಳೆಯ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಬಂದು 1, 3, 8, 9 ಬಹಳ ಶುಭ ಸಂಖ್ಯೆಗಳಾಗಿದೆ. ಮತ್ತು ಶುಭ ದಿನಾಂಕ ಬಂದು ನಿಮಗೆ 3, 9, 19, 27 ಬಹಳ ಒಳ್ಳೆಯ ದಿನಗಳಾಗಿದೆ. ಈ ದಿನಗಳಲ್ಲಿ ಕೆಲಸ ಕಾರ್ಯವನ್ನು ಮಾಡಿ. ಹಾಗಾಗಿ ಕ್ರೋಧಿನಾಮ ಸಂವತ್ಸರದಲ್ಲಿ ನಿಮಗೆ ಹಂಸಯೋಗ ಪ್ರಾರಂಭವಾಗಿದೆ. ಹಂಸಯೋಗದಿಂದ ಜೀವನದಲ್ಲಿ ಸುಖ ಶಾಂತಿಗಳನ್ನು ಪಡೆಯಬಹುದು ಮತ್ತು ವಧುವರರು ಒಳ್ಳೆಯವರು ಸಿಗ್ತಾರೆ, ಗಂಡ ಹೆಂಡತಿ ಚೆನ್ನಾಗಿರ್ಬೋದು. ಲೈಫಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅನುಕೂಲವಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಆದ್ದರಿಂದ ಕ್ರೋಧಿನಾಮ ಸಂವತ್ಸರವು ಮೀನರಾಶಿಯವರಿಗೆ ಬಹಳ ಶುಭದಾಯಕವಾಗಿದೆ. ನಮಸ್ಕಾರ.